ಲಕ್ಷ್ಮೀಶ್ವರ ತಾಲೂಕು ಹುಲ್ಲೂರು ಗ್ರಾಮದ ಗ್ರಾಮ ಸಹಾಯಕರಾದ ರಫೀಕ್ ಹುಸೇನ್ ಸಾಬ್ ನದಾಫ್ ಅವರನ್ನ ಹತ್ಯೆ ಮಾಡಿರೋ ಪ್ರಕರಣ. ಏಕೆ ಮರಳು ದಂಧೆಕೋರರು ಅವರ ತಡೆಯಕ್ಕೆ ಹೋದಾಗ ಅವ್ರನ್ನ ಅವ್ರ ಮೇಲೆ ಟ್ರಾಕ್ಟರ್ನ ಹರಿಸಿ ಅವ್ರನ್ನ ಹತ್ಯೆಗೈದಿದ್ದಾರೆ. ಅದಕ್ಕೆ ಈಗ ನಮ್ಮ ಏನು ಗ್ರಾಮ ಸಹಾಯಕರಿಗೆ ಆಗಲಿ, ಎಲ್ಲ ನಮ್ಮ ಕಂದಾಯ ಇಲಾಖೆ ನೌಕರಿಗೆ ಆಗಲಿ ಸರ್ಕಾರದಿಂದ ಯಾವ ರಕ್ಷಣೆ ಕೊಡ್ತಾ ಇಲ್ಲ. ಈಗಾಗಲೇ ಹಿಂದೆ ನಾವು ಹಲವಾರು ಬಾರಿ ಚಾಮರಾಜನಗರ ಜಿಲ್ಲಾಧಿಕಾರಿ ಇರ್ಬೋದು, ಹಲವು ಕೋಲಾರ ಜಿಲ್ಲೆ ತಹಸೀಲ್ದಾರ್ ಇರ್ಬೋದು, ಹಿಂಗೆ ಹಲವಾರು ನಮ್ಮ ರೆವಿನ್ಯೂ ಇನ್ಸ್ಪೆಕ್ಟರ್ ಮೇಲೆ ಸಾಕಷ್ಟು ಘಟನೆಗಳು ನಡೀತಾ ಇದೆ ಮರಳು ದಂಧೆಕೋರರಿಂದ. ಹಂಗಾಗಿ ನಾವು ಸರ್ಕಾರಕ್ಕೆ ಈ ಮೂಲಕ ಏನು ಒತ್ತಾಯಿಸ್ತಾ ಇದ್ದೀವಿ ಅಂದ್ರೆ ಸೂಕ್ತ ರಕ್ಷಣೆ ಕೊಡಬೇಕು, ನಮಗೆ ಮುಂದೆ ಯಾವುದೇ ರೀತಿಯ ಒಂದು ಅನಾಥ ಘಟನೆ ಆದರೆ ಅದಕ್ಕೆ ಸೂಕ್ತ ಪರಿಹಾರ ಕೊಡಬೇಕು ಅಂತ ಹೇಳಿ ನಮ್ಮ ಈ ಒಂದು ಮಂಡ್ಯ ಜಿಲ್ಲಾ ಕಂದಾಯಕರ ಕಂದಾಯ ಇಲಾಖೆ ನೌಕರ ಸಂಘ, ಮಂಡ್ಯ ಜಿಲ್ಲಾ ಗ್ರಾಮ ಆಡಳಿತ ಅಧಿಕಾರ ಸಂಘ, ಮಂಡ್ಯ ಜಿಲ್ಲಾ ಗ್ರಾಮ ಸಹಾಯಕರ ಸಂಘ ಒತ್ತಾಯಿಸ್ತಾ ಇದ್ದೀವಿ. ಈಗೇನು ಹತ್ಯೆಯಾಗಿದ್ದಾರೆ ಅವರಿಗೆ ಸರ್ಕಾರದಿಂದ ಇಪ್ಪತ್ತೈದು ಸಾವಿರ ರೂಪಾಯಿಗಳನ್ನ ಒಂದು ಪರಿಹಾರ, ಇಪ್ಪತ್ತೈದು ಲಕ್ಷ ಇಪ್ಪತ್ತೈದು ಲಕ್ಷ ಒಂದು ಪರಿಹಾರ ಕೊಡಬೇಕು, ಅವ್ರ ಕುಟುಂಬಕ್ಕೆ ಒಂದು ನೌಕರಿಯನ್ನು ಕೊಡಬೇಕು ಅಂತ ಹೇಳಿ ನಮ್ಮ ಸಂಘ ಈ ಮೂಲಕ ಒತ್ತಾಯಿಸ್ತಾ ಇದೆ.